ಹಿಂದೂ ಕ್ಯಾಲೆಂಡರ್ ಪ್ರಕಾರ ಪಕ್ಷ ಅಥವಾ ಸೆಪ್ಟೆಂಬರ್ ಹದಿನೇಳರಿಂದ ಪ್ರಾರಂಭವಾಗಿದ್ದು ಅಕ್ಟೋಬರ್ ಎರಡರಂದು ಬುಧವಾರ ಮುಕ್ತಾಯಗೊಳ್ಳಲಿದೆ ಅಂದರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯ ತಿಥಿಯಂದು ಮಹಾಲಯ ಅಮಾವಾಸ್ಯ ಸರ್ವ ಪಿತೃ ಅಮಾವಾಸೆಯನ್ನು ಆಚರಿಸಲಾಗುವುದು ಇದು ಪಿತೃಪಕ್ಷದ ಕೊನೆಯ ದಿನವಾಗಿದೆ ಮಹಾಲಯ ಅಮಾವಾಸ್ಯೆಯ ಕುರಿತು ಸಾಕಷ್ಟು ವಿಚಾರಗಳನ್ನು ನಮ್ಮ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ ಶಾಸ್ತ್ರಗಳ ಪ್ರಕಾರ ಕುತುಪ ರೋಹಿಣಿ ಮತ್ತು ಅಭಿಜಿತ್ ಅವಧಿಗಳಲ್ಲಿ ಶ್ರಾದ್ದವನ್ನು ಮಾಡಬೇಕು ಬೆಳಗ್ಗೆ ದೇವರ ಪೂಜೆ ಮತ್ತು ಮಧ್ಯಾಹ್ನ ಪೂರ್ವಜರ ಪೂಜೆ ಇದನ್ನು ಕಾಲ ಎಂದು ಕರೆಯಲಾಗುತ್ತದೆ ಮರಣ ಹೊಂದಿದ ಪಿತೃಗಳ ಮರಣದ ದಿನಾಂಕ ತಿಳಿಯದೇ ಇದ್ದರೆ ಈ ದಿನ ಶ್ರಾದ್ದವನ್ನು ಮಾಡಬಹುದು ಎನ್ನುವ ಇದೆ ಸರ್ವ ಪಿತೃ ಅಮಾವಾಸೆ ಎಂದು ತಿಳಿದಿರುವ ಮತ್ತು ತಿಳಿದಿಲ್ಲದ ಎಲ್ಲಾ ಪೂರ್ವಜರ ಶ್ರಾದ್ದವನ್ನು ಮಾಡುವ ಸಂಪ್ರದಾಯವಿದೆ ಯಾರಿಗಾದರೂ ಕಾರಣಾಂತರಗಳಿಂದ ಶ್ರಾದ ದಿನಾಂಕದಂದು ಶ್ರಾದ್ದ ಮಾಡಲು ಸಾಧ್ಯವಾಗದಿದ್ದರೆ ಅಥವಾ ಶ್ರಾದ್ಧದ ದಿನಾಂಕ ತಿಳಿದಿಲ್ಲವಾದರೆ ನಂತರ ಸರ್ವ ಪಿತೃ ಶ್ರಾದ್ದ ಎಂದು ಶ್ರಾದ್ದವನ್ನು ಮಾಡಬಹುದು ಈ ದಿನ ಎಲ್ಲ ಪೂರ್ವಜರು ನಿಮ್ಮ ಮನೆ ಬಾಗಿಲಲ್ಲಿ ಇರುತ್ತಾರೆ ಎನ್ನುವ ನಂಬಿಕೆ ಇದೆ ಸರ್ವ ಪಿತೃ ದಿನದಂದು ತರ್ಪಣ ಪಿಂಡದಾನ ಮಾಡಲಾಗುವುದು ಋಷಿಗಳು ದೇವರುಗಳು ಮತ್ತು ಪೂರ್ವಜರನ್ನು ಪೂಜಿಸಿದ ನಂತರ ಪಂಚಬಲಿ ಆಚರಣೆಯನ್ನು ಮಾಡಲಾಗುತ್ತದೆ ಮತ್ತು ಹದಿನಾರು ಬ್ರಾಹ್ಮಣರಿಗೆ ಆಹಾರವನ್ನು ನೀಡಲಾಗುತ್ತದೆ ಅಥವಾ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದಾನ ಮಾಡಲಾಗುತ್ತದೆ ಉತ್ತರಾಧಿಕಾರಿ ಇಲ್ಲದಿದ್ದರೆ ಮರಿಮೊಮ್ಮಗ ಅಥವಾ ಕುಟುಂಬದ ಯಾವುದೇ ಸದಸ್ಯರು ಶ್ರಾದ್ದವನ್ನು ಮಾಡಬಹುದು ಶ್ರಾದ್ದ ಪಕ್ಷದ ದಿನಗಳಲ್ಲಿ ಮತ್ತು ವಿಶೇಷವಾಗಿ ಕೊನೆಯ ದಿನಾಂಕದಂದು ಅಂದರೆ ಅಮಾವಾಸ್ಯೆಯ ದಿನದಂದು ಮನೆಯಲ್ಲಿ ಯಾವುದೇ ವಾದ ವಿವಾದ ಮನಸ್ತಾಪ ಜಗಳ ಇತ್ಯಾದಿ ಮನಸ್ಸಿಗೆ ನೋವಾಗುವಂತಹ ಕೆಲಸಗಳನ್ನು ಮಾಡಬಾರದು ಮದ್ಯಪಾನ ಮಾಂಸಾಹಾರ ಬದನೆಕಾಯಿ ಈರುಳ್ಳಿ ಬೆಳ್ಳುಳ್ಳಿ ಅಳಸಿದ ಆಹಾರ ಬಿಳಿ ಎಳ್ಳು ಮೂಲಂಗಿ ಇತ್ಯಾದಿ ವಸ್ತುಗಳನ್ನು ಸೇವಿಸಬಾರದು ಶ್ರಾದ್ದವನ್ನು ಮನೆಯಲ್ಲಿ ಪವಿತ್ರ ನದಿ ಅಥವಾ ಸಮುದ್ರ ತೀರದಲ್ಲಿ ಯಾತ್ರಾ ಪ್ರದೇಶದಲ್ಲಿ ಅಥವಾ ಆಲದ ಮರದ ಕೆಳಗೆ ಹಸುವಿನ ಕೊಟ್ಟಿಗೆಯಲ್ಲಿ ಪವಿತ್ರ ಪರ್ವತ ಶಿಖರದಲ್ಲಿ ಮತ್ತು ಸಾರ್ವಜನಿಕ ಪವಿತ್ರ ಭೂಮಿಯಲ್ಲಿ ದಕ್ಷಿಣಕ್ಕೆ ಅಭಿಮುಖವಾಗಿ ಕುಳಿತು ಮಾಡಬಹುದು ಸರ್ವ ಪಿತೃ ಪೂರ್ವಜರಿಗೆ ವಿದಾಯ ಹೇಳಲು ಕೊನೆಯ ದಿನವಾಗಿದೆ ಪೂರ್ವಜರು ಹದಿನೈದು ದಿನಗಳ ಕಾಲ ಮನೆಯಲ್ಲಿ ಕುಳಿತು ನಾವು ಅವರಿಗೆ ಸೇವೆ ಸಲ್ಲಿಸುತ್ತೇವೆ ನಂತರ ಅವರ ವಿದಾಯ ಸಮಯ ಬರುತ್ತದೆ ಆದ್ದರಿಂದ ಇದನ್ನು ಸರ್ವ ಮೋಕ್ಷ ಅಮಾವಾಸ್ಯೆ ಪಿತೃವಿಸರ್ಜನಿ ಅಮಾವಾಸ್ಯೆ ಮಹಾಲಯ ಅಮಾವಾಸ್ಯೆ ಎಂದು ಕರೆಯುತ್ತಾರೆ ಮಹಾಲಯ ಅಮಾವಾಸೆಯೆಂದು ಪಿತೃಸೋಕ್ತಂ ರುಚಿಕೃತ ಪಿತೃಸ್ತೋತ್ರ ಪಿತೃಗಾಯತ್ರಿ ಪಠಣ ಕವಚ ಪಠಣ ಪಿತೃದೇವಚಾಲಸ ಮತ್ತು ಆರತಿ ಗೀತಾ ಪಠಣ ಹಾಗೂ ಗರುಡ ಪುರಾಣವು ಅತ್ಯಂತ ಮಹತ್ವದ್ದಾಗಿದೆ ಮಹಾಲಯ ಅಮಾವಾಸ್ಯೆಯ ದಿನದಂದು ಈ ಕೆಲಸಗಳನ್ನು ಮಾಡುವುದರಿಂದ ನಾವು ಪಿತೃಗಳ ಆತ್ಮಕ್ಕೆ ಮೋಕ್ಷವನ್ನು ನೀಡಬಹುದು ಇದರಿಂದ ಅವರು ನಮಗೆ ಸಂತೋಷದಿಂದ ಆಶೀರ್ವಾದವನ್ನು ಮಾಡುತ್ತಾರೆ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ